Joida ತಾಲೂಕಿನ panasoliಯಲ್ಲಿ ವಿಶ್ವ ಆನೆ ದಿನಾಚರಣೆ. ಆನೆಗಳಿಗೆ ತಾನು ಆನೆ ಎಂದು ಗೊತ್ತಿರುವುದಿಲ್ಲ: ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಎಂ.ಎಸ್.ಕಳ್ಳಿಮಠ. ಆನೆಗಳಿಗೆ ತನ್ನ ಹೆಸರು ಆನೆ ಎಂದು ಗೊತ್ತಿರುವುದಿಲ್ಲ. ಮನುಷ್ಯರಾದ ನಾವು ಅವುಗಳನ್ನು ಆನೆ ಎಂದು ಕರೆಯುತ್ತೇವೆ. ಆನೆಗಳಿಗೆ ಆಗುವ ತೊಂದರೆಗಳಿಗೆ ಮಾನವರೇ ಪ್ರಮುಖ ಕಾರಣರಾಗಿರುತ್ತಾರೆ. ವಿಶ್ವದಲ್ಲಿ ನಲವತ್ತೆಂಟರಿಂದ ಐವತ್ತು ಸಾವಿರ ಆನೆಗಳಿವೆ. ನಮ್ಮ ದೇಶದ ಹದಿಮೂರು ರಾಜ್ಯಗಳಲ್ಲಿ ಮಾತ್ರ ಆನೆಗಳಿವೆ ಎಂದು ಗುರುತಿಸಲಾಗಿದೆ. ನಮ್ಮ ದೇಶದ ಆನೆಗಳಲ್ಲಿ ಗಂಡು ಆನೆಗೆ ಮಾತ್ರ ದಂತಗಳಿವೆ. ಆದರೆ ಹೆಣ್ಣು ಆನೆಗಳಿಗೆ ಹೊರಗೆ ಕಾಣದಂತಹ ದಂತಗಳಿರುತ್ತದೆ. ಹಿರಿಯ ಹೆಣ್ಣಾನೆ ತನ್ನ ಕುಟುಂಬದ ಇನ್ನಿತರ ಆನೆಗಳಿಗೆ ಆಹಾರ ಸಿಗುವ ಸ್ಥಳಗಳನ್ನು ನಿಖರವಾಗಿ ತೋರಿಸುತ್ತದೆ ಎಂದು ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಎಂ.ಎಸ್.ಕಳ್ಳಿಮಠ ಅವರು ಹೇಳಿದರು. ಅವರು ಜೋಯಿಡಾ ತಾಲೂಕಿನ ಪಣಸೋಲಿ ಆನೆ ಶಿಬಿರದಲ್ಲಿ ಮಂಗಳವಾರ ಬೆಳಿಗ್ಗೆ ಹನ್ನೊಂದುವರೆ ಗಂಟೆ ಸುಮಾರಿಗೆ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ, Canara welfare trust B Ed college Dandeli, Shrigandha trust Dandeli ಇವರ ಸಹಯೋಗದಲ್ಲಿ ನಡೆದ ವಿಶ್ವ ಆನೆ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಆನೆಗಳ ಸಂರಕ್ಷಣೆ ನಮ್ಮೆಲ್ಲರ ಪ್ರಮುಖ ಜವಾಬ್ದಾರಿಯಾಗಿದೆ. ಯಾವುದೇ ಪ್ರಾಣಿಗಳು ಕಂಡ ಕ್ಷಣ ನಾವು ಅವುಗಳಿಂದ ದೂರ ಸರಿದು ನಿಂತುಕೊಂಡರೆ ನಮಗೂ ಮತ್ತು ಪ್ರಾಣಿಗಳಿಗೂ ಅನುಕೂಲಕರ ಎಂದರು. ಪಣಸೋಲಿ ವಲಯ ಅರಣ್ಯಾಧಿಕಾರಿ ರವಿಕಿರಣ್ ಸಂಪಗಾವಿ ಅವರು ಮಾತನಾಡಿ, ಮಾನವ ಮತ್ತು ಪ್ರಾಣಿಗಳ ನಡುವಿನ ಸಂಘರ್ಷ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗುತ್ತಿದೆ. ಈ ಸಂಘರ್ಷ ಕೊನೆಗೊಳ್ಳಬೇಕೆಂದರೆ ಮನುಷ್ಯ ತಾನು ಕಾಡಿಗೆ ಹೋಗುವುದನ್ನು ಮೊದಲು ನಿಲ್ಲಿಸಬೇಕು. ಹಾಗೆ ಕೆಲವರು ಪ್ರಾಣಿಗಳು ಕಂಡ ಕ್ಷಣ ಫೋಟೋ ಕ್ಲಿಕ್ಕಿಸಿಕೊಳ್ಳಲು ಹತ್ತಿರ ಹೋಗುತ್ತಾರೆ. ಆಗ ಪ್ರಾಣಿಗಳು ಸಹಜವಾಗಿಯೇ ಭಯಭೀತಗೊಂಡು ದಾಳಿ ಮಾಡುವ ಸಾಧ್ಯತೆ ಇರುತ್ತದೆ ಎಂದರು. ಜೀವಶಾಸ್ತ್ರಜ್ಞೆ ಅಶ್ವಿನಿ ಭಟ್ ಅವರು ಆನೆಗಳ ಜೀವನ ಶೈಲಿಯ ಕುರಿತು ವಿವರವಾಗಿ ತಿಳಿಸಿದರು. ಪ್ರಶಿಕ್ಷಣಾರ್ಥಿಗಳಾದ ಪರಶುರಾಮ್ ಮಾಕಣ್ಣವರ್ ಆನೆಗಳ ಕುರಿತು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. ದಾಕ್ಷಾಯಿಣಿ ಕುಂಬಾರ್ ಪ್ರಾರ್ಥಿಸಿದರು. ಸೌಮ್ಯ ನಾಯ್ಕ್ ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು. ಕಾರ್ಯಕ್ರಮದ ಮೊದಲು ಚಾಮುಂಡಿ, ಚಂಚಲ, ಶಿವಾನಿ ಮತ್ತು ಮರಿಯಾನೆ ಗೌರಿಗೆ ಹೂವುಗಳಿಂದ ವಿಶೇಷ ಅಲಂಕಾರ ಮಾಡಿ ಪೂಜೆಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಬಿಎಡ್ ಕಾಲೇಜಿನ ಪ್ರಾಚಾರ್ಯರಾದ ನೀಲಕಂಠ ಜಿ ನಾಯ್ಕ್, ಶ್ರೀಗಂಧ ಟ್ರಸ್ಟಿನ ಅಧ್ಯಕ್ಷರಾದ ರಾಜೇಶ್ ತಳೇಕರ್, ಕಾರ್ಯದರ್ಶಿ ಸುಧೀರ್ ಶೆಟ್ಟಿ, ಸಿದ್ದರಾಜು ಗಸ್ತಿ, ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾದ ಫಿರೋಜ್ ಫಿರ್ಜಾದೆ, ವಲಯ ಅರಣ್ಯಾಧಿಕಾರಿ ನೀಲಕಂಠ ದೇಸಾಯಿ, ಇಡಿಸಿ ಅಧ್ಯಕ್ಷರಾದ ಪರಶುರಾಮ್ ಶೇಟ್ಕರ್, ಬಿಎಡ್ ಕಾಲೇಜಿನ ಉಪನ್ಯಾಸಕರಾದ ನಾಗೇಶ್ ನಾಯ್ಕ್, ರಾಜಶೇಖರ್ ಹಾಲ್ಕೆರೆ, ದೀಪಾ ನಾಯ್ಕ್, ರೇಖಾ ಲೋಹರ್ ಮತ್ತು ಪಣಸೋಲಿ ವನ್ಯಜೀವಿ ವಲಯ ಹಾಗೂ ಆನೆ ಶಿಬಿರದ ಸಿಬ್ಬಂದಿಗಳು, ಬಿಎಡ್ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಕಾರ್ಯಕ್ರಮವು ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಸಂಪನ್ನಗೊಂಡಿತು.
ಅನ್ನುವುದು ನಾವು ಸಾಕಿ ನಮ್ಮ ಜೊತೆಗೆ ಅವುಗಳನ್ನ ಪ್ರೀತಿ ಬಾಂಧವ್ಯದಿಂದನೂ ಕೂಡ ನಾವೇನು ಇರಬಹುದು. ಅದೇ ಕೆಲವು ಪ್ರಾಣಿಗಳೇನಂದ್ರ ಮಾಂಸಾಹಾರಿ ಪ್ರಾಣಿಗಳೇನು ಮಾಡ್ತಾವ, ಅವು ಕೂಡ ಕಾಡಿನಲ್ಲಿ ವಾಸ ಮಾಡ್ತವೆ. ಹೀಗಾಗಿ ಏನಂದ್ರೆ ಈ ಒಂದು ಎರಡು ವಿಧಗಳನ್ನು ನಾವು ನೋಡ್ತೇವೆ.
ನಮಗೆ ಆನೆ ಎಂದರೆ ಏನು ಅಂತ ಗೊತ್ತಾಗಬೇಕು. ಮುಖ್ಯವಾಗಿ ಆನೆಗಳಿಗೆ ತನ್ನ ಹೆಸರು ಆನೆ ಅಂತ ಗೊತ್ತಿಲ್ಲ, ಅದಕ್ಕೆ ನಾವೇ ಆನೆ ಅಂತ ಹೆಸರನ್ನು ಇಟ್ಟಿದ್ದು. ಆನೆಗೆ ಆಗುವ ಎಲ್ಲ ತೊಂದರೆಗಳಿಗೆ ಮನುಷ್ಯರಾದ ನಾವೇ ಕಾರಣ. ಹಿಂದೊಂದು ಸಾಕಷ್ಟು ವರ್ಷಗಳ ಹಿಂದೆ ಇಡೀ ಸೌತ್ ಇಂಡಿಯಾದಲ್ಲಿ ಇದ್ದಂಥ ಆನೆ, ಇದ್ದಂಥ ಪಾಪ್ಯುಲೇಷನ್ ಮತ್ತು ಸ್ವಚ್ಛಂದವಾಗಿ ಓಡಾಡಿಕೊಂಡಿದ್ದ ಆನೆಗಳು ಕಾಡುಗಳ ಪ್ರಮಾಣ ಕಡಿಮೆ ಆಗುತ್ತಾ ಇದ್ದಂಗೆ ಆನೆಗಳು ಸಹ ತಮ್ಮ ವಾಸಸ್ಥಾನದಲ್ಲಿ ತೊಂದರೆಗಳನ್ನು ಅನುಭವಿಸಿ ಹೊರಗಡೆ ಬಂದಿದ್ದಾವೆ. ಇವಾಗ ವಿಶ್ವದಲ್ಲಿ ನಲವತ್ತೆಂಟು ಸಾವಿರದಿಂದ ಐವತ್ತು ಸಾವಿರ ಆನೆಗಳು ಇವೆ. ನಮ್ಮ ದೇಶದಲ್ಲಿ ಹದಿಮೂರು ರಾಜ್ಯಗಳಲ್ಲಿ ಆನೆಗಳಿವೆ. ಹಾಗೆಯೇ ಹೊರದೇಶದಲ್ಲಿ ಕಾಂಬೋಡಿಯಾ, ಸೌತ್ ಚೈನಾ, ಶ್ರೀಲಂಕಾ, ಆಫ್ರಿಕಾದಲ್ಲಿ ಆನೆಗಳಿವೆ. ಒಂದು ಮುಖ್ಯವಾದ ವ್ಯತ್ಯಾಸ ಏನೆಂದರೆ ಆಫ್ರಿಕಾದಲ್ಲಿ ಇರುವ ಆನೆಗಳಿಗೆ ಆನೆಗಳಿಗೆ ಗಂಡು ಮತ್ತು ಹೆಣ್ಣು ಆನೆಗಳಿಗೆ ಎರಡಕ್ಕೂ ದಂತಗಳಿವೆ. ನಮ್ಮಲ್ಲಿ ಗಂಡು ಆನೆಗಳಿಗೆ ಮಾತ್ರ ದಂತಗಳಿವೆ, ಹೆಣ್ಣು ಆನೆಗಳಿಗೆ ಸಣ್ಣ ಪೆಸಲ್ಸ್ ಅಂತ ಇರುತ್ತೆ, ಆದರೆ ಅದು ಹೊರಗಡೆ ಕಾಣುವುದಿಲ್ಲ. ಶ್ರೀಲಂಕಾದಲ್ಲಿ ಇರುವ ಆನೆಗಳಿಗೆ ಯಾವುದೇ ದಂತಗಳು ಇರುವುದಿಲ್ಲ. ಆನೆಗಳು ಹೆಚ್ಚು ಕಡಿಮೆ ಸೋಷಿಯಲ್ ಆಗಿಯೇ ಗುಂಪಿನಲ್ಲಿ ಇರುವಂಥದ್ದು. ಆದರೆ ಆ ಗುಂಪಿನಲ್ಲಿ ವಯಸ್ಸಾದ ಹೆಣ್ಣು ಆನೆ ಪ್ರಧಾನವಾಗಿರುತ್ತದೆ. ಆ ವಯಸ್ಸಾದ ಅಜ್ಜಿ ಆನೆ ಐವತ್ತರಿಂದ ಅರವತ್ತು ವರ್ಷದ ಅನುಭವ ಇಟ್ಟುಕೊಂಡು ಎಲ್ಲಿ ಹೋದರೆ ನೀರು ಸಿಗುತ್ತದೆ, ಎಲ್ಲಿ ಹೋದರೆ ಊಟ ಸಿಗುತ್ತದೆ, ಹುಲ್ಲು ಎಲ್ಲಿ ಸಿಗುತ್ತದೆ ಅಂತ ಪ್ರತಿಯೊಂದನ್ನು ಮ್ಯಾಪಿಂಗ್ ಥರ ಜ್ಞಾಪಕವಾಗಿ ಇಟ್ಟುಕೊಂಡು ತನ್ನ ಮುಂದಿನ ಪೀಳಿಗೆಗೆ ಹೇಳುತ್ತಾ ಹೋಗುತ್ತದೆ. ಇದು ಒಂದು ಆನೆಯ ಜೀವನ ಶೈಲಿ. ಗಂಡು ಮತ್ತು ಹೆಣ್ಣು ಆನೆ ಒಂದು ಸಲ ಕೂಡಿಕೊಂಡರೆ ಹದಿನೆಂಟರಿಂದ ಇಪ್ಪತ್ತು ತಿಂಗ್ ತಿಂಗಳಲ್ಲಿ ಮರಿ ಹಾಕುತ್ತದೆ. ಮರಿ ಆನೆ ಹುಟ್ಟಿದಾಗಲೇ ನೂರು ಕೆ ಜಿ ತೂಕ ಇರುತ್ತದೆ. ಆನೆಗಳ ಕಿವಿ ಮರ ಥರ ಇರುತ್ತದೆ, ಅಂದರೆ ಪ್ಯಾರಾಬೋಲಿಕ್ ಡಿಶ್ ಥರ ಇರುತ್ತದೆ. ಸೌಂಡ್ ರಿಫ್ಲೆಕ್ಟ್ ಆದ ಕೂಡಲೇ ಒಂದು ಪಾಯಿಂಟ್ ಬಿದ್ದು ರಿಫ್ಲೆಕ್ಟ್ ಆಗಿ ಮಲ್ಟಿಪ್ಲೈ ಆಗಿ ಕಿವಿಗೆ ಹೋಗುತ್ತದೆ. ಆದ್ದರಿಂದ ಆನೆಗಳಿಗೆ ಶಬ್ದ ಜಾಸ್ತಿ ಕೇಳಿಸುತ್ತದೆ. ಹಾಗಾಗಿ ಆನೆಗಳಿಗೆ ಮನುಷ್ಯರಿಗಿಂತ ಹಾಗೂ ಉಳಿದ ಪ್ರಾಣಿಗಳಿಗಿಂತ ಹತ್ತು ಪಟ್ಟು ಜಾಸ್ತಿ ಶಬ್ದ ಕೇಳಿಸುತ್ತದೆ.
ಗೆ ಬೆಳೆ ಪರಿಹಾರ, ಇನ್ಶೂರೆನ್ಸ್ ಕೊಡುವುದು, ಸೋಲಾರ್ ಫೆನ್ಸ್ ಮತ್ತು ರೈತರಿಗೆ ಸೌಲಭ್ಯ ಒದಗಿಸಿ ರೈತರು ತಮ್ಮ ಜಮೀನನ್ನು ರಕ್ಷಣೆ ಮಾಡಿಕೊಂಡರೆ ನಮಗೆ ಆನೆ ಸಂರಕ್ಷಣೆ ಮಾಡುವುದು ಸುಲಭವಾಗುತ್ತದೆ ಅಂತ ನನ್ನ ಅನಿಸಿಕೆ. ಆನೆ ಸಂರಕ್ಷಣೆಗೆ ಎಲ್ಲರೂ ಕೈಜೋಡಿಸಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ನನ್ನ ಎರಡನ್ನು ಮಾತು ಮುಗಿಸ್ತೇನೆ.
ಆನೆಗಳ ಜೀವನದ ಕ್ರಮದ ಬಗ್ಗೆ ವಿಸ್ತಾರವಾಗಿ ತಿಳಿಸಿಕೊಟ್ಟ ಶ್ರೀ ಎಂ ಎಸ್ ಕಳ್ಳಿಮಠ್ ಸರ್, ಸಹಾಯಕ ಸಂರಕ್ಷಣಾಧಿಕಾರಿ, ದಾಂಡೇಲಿ ಸಬ್ ಡಿವಿಷನ್ ಇವರಿಗೆ ಧನ್ಯವಾದಗಳು. ಈಗ ಕೊನೆಯದಾಗಿ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷರಾದ ಶ್ರೀ ರವಿ ಕಿರಣ್ ಸಂಪಗಾವಿ, ವಲಯ ಅರಣ್ಯಾಧಿಕಾರಿ, ಪಣಸೋಲಿ ಇವರಲ್ಲಿ ಒಂದೆರಡು ಮಾತನಾಡಬೇಕೆಂದು ಕೊಳ್ಳಿ.
ಆನೆ ದಿನಾಚರಣೆಯ ಶುಭಾಶಯಗಳು ಎಲ್ರಿಗೂ. ಸೊ ಈಗ ಎಲ್ಲರೂ ಹೇಳಿದ್ದಾರೆ ಆನೆಗಳ ಬಿಹೇವಿಯರ್ ಹೇಗೆ, ಅವು ಯಾವ ಥರ ಇರ್ತವೆ, ಆಮೇಲೆ ಆನೆದು ಫುಡ್ ಕಲ್ಚರು, ಅದು ಏನೇನು ತಿನ್ನುತ್ತೆ, ಯಾವ ಥರ ಅದ್ರ ಜೀವನ ಶೈಲಿ ಯಾವ ಥರ ಇರುತ್ತೆ ಅಂತ ಎಲ್ಲರೂ ಹೇಳಿದ್ದಾರೆ ಆಲ್ರೆಡಿ. ಸೊ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸಬೇಕಾದಂಥ ವಿಷಯ ಏನಂತಂದರೆ, ಆನೆ ಅಥವಾ ವನ್ಯಜೀವಿಗಳ ಜೊತೆ ಮಾನವನ ಸಂಘರ್ಷ ದಿನದಿಂದ ದಿನ ಹೆಚ್ಚಾಗ್ತಾನೇ ಇದೆ. ಈಗ ಸಂಘರ್ಷನ ಅವಾಯ್ಡ್ ಮಾಡ್ಬೇಕಂತಂದರೆ ಎಲ್ರಿಗೂ ಒಂದು ಕಿವಿ ಮಾತು ಏನಂತಂದರೆ, ಯಾವುದೇ ರೀತಿಯ ವೈಲ್ಡ್ ಆ್ಯನಿಮಲ್ಸ್, ಯಾಕಂದರೆ ಅವು ನಿಮಗೆ ಹೇಗೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ, ಅವಕ್ಕೂ ನಿಮ್ಮ ಬಗ್ಗೆ ಗೊತ್ತಿರೋಂಗಿಲ್ಲ. ಅವು ನಿಮ್ಮನ್ನ ಹೆದರಿ ಅವು ಏನು ಮಾಡ್ತಾವಂತ ಯಾರಿಗೂ ಅಂದಾಜು ಮಾ ಅಂದಾಜಿಸಲು ಸಾಧ್ಯವಿಲ್ಲ. ಆದ್ದರಿಂದ ಯಾವುದೇ ಪರಿಸ್ಥಿತಿಯಲ್ಲಿ ಕಾಡಲ್ಲಿ ಹೋಗೋದನ್ನು ಅವಾಯ್ಡ್ ಮಾಡಿ. ಇನ್ ಕೇಸ್ ಹೋಗೋಂಥ ಪರಿಸ್ಥಿತಿ ಅಥವಾ ನಿಮಗೇನಾದರೂ ಸಡನ್ ನಿಮ್ಮ ಗದ್ದೆ ಕಡೆ ಈ ಥರ ಎನ್ಕೌಂಟ್ರ್ ಆಗೋದು ಅಥವಾ ಯಾವುದೇ ವನ್ಯ ಪ್ರಾಣಿ ಕಾಣ್ತಂದರೆ ಆದಷ್ಟು ಅದನ್ನು ಅವಾಯ್ಡ್ ಮಾಡಿ. ಯಾವುದೇ ಈಗಿನ ಇತ್ತೀಚಿನ ದಿನಗಳಲ್ಲಿ ಫೋಟೋ ತೆಗೆಯೋದಕ್ಕೆ ಹೋಗೋದು, ಅದೇನೋ ಕಾಣ್ತಂತಂದ್ರೆ ಅಪರೂಪಕ್ಕೆ ಏನೋ ಸ್ಟೇಟಸ್ ಇಡೋದಕ್ಕೆ ಅಥವಾ ಇನ್ಸ್ಟಾಗ್ರಾಮ್ ಹಾಕೋದಕ್ಕೆ ಅಂತಂದು ಅದ್ರ ಫೋಟೋ ತೊಗೊಳಕ್ಕಂತ ಹತ್ತಿರ ಹೋಗ್ತಾರೆ ಎಲ್ಲರೂ. ನೀವು ಹತ್ತಿರ ಹೋದಂಗೆ ಏನಾಗುತ್ತೆ, ಅದಕ್ಕೆ ಭಯ ಹೆಚ್ಚಿಗೆ ಆಗುತ್ತೆ. ಆಮೇಲೆ ಅದರಿಂದ ನಿಮಗೆ ಅವು ಅಟ್ಯಾಕ್ ಮಾಡಿ ನಿಮಗೆ ಹಾನಿ ಆಗುತ್ತೆ. ಸೊ ಆದ್ದರಿಂದ ಎಲ್ರಿಗೂ ಒಂದು ನನ್ನ ರಿಕ್ವೆಸ್ಟ್ ಏನಂತಂದರೆ, ಯಾವುದೇ ರೀತಿಯ ವೈಲ್ಡ್ ಆ್ಯನಿಮಲ್ಸು ಅಥವಾ ಏನಾದರೂ ನಿಮಗೆ ಸಿಕ್ಕಾಗ ಸೊ ಆದಷ್ಟು ಅದರಿಂದ ದೂರ, ಫಸ್ಟು ಅದರಿಂದ ದೂರ ಇರೋದಕ್ಕೆ ಟ್ರೈ ಮಾಡಿ. ಸೊ ಅದ್ರ ಹತ್ತಿರ ಹೋಗೋದನ್ನು ಅವಾಯ್ಡ್ ಮಾಡಿ. ಸೊ ಅದರಿಂದ ನಿಮಗೂ ಒಳ್ಳೆಯದು, ಆಮೇಲೆ ಆ ಪ್ರಾಣಿಗೂ ಒಳ್ಳೆಯದಂತ ನಾನು ಹೇಳ್ತಾ.
ನೀರೆಲ್ಲ.